ನಮಸ್ಕಾರ. ನಮ್ಮ ಮಕ್ಕಳು ನಮ್ಮ ಎದುರು ಸುಖದಿಂದ ಬೆಳಿಬೇಕು, ಸುಖದಿಂದ ಇರಬೇಕು. ಯಾವುದೇ ತಂದೆ ತಾಯಿಯನ್ನು ತೆಗೆದುಕೊಳ್ಳಿ, ಆ ತಂದೆ ತಾಯಿಗಳು ತಮ್ಮ ಮಕ್ಕಳ ಬಗ್ಗೆ ಇದನ್ನೇ ಬಯಸ್ತಾರೆ. ತಮ್ಮ ಮಕ್ಕಳು ತಮ್ಮ ಎದುರು ಬಹಳ ಸುಖದಿಂದ ಇರಬೇಕು, ಸುಖದಿಂದ ಜೀವನ ಮಾಡಬೇಕು, ಸಮೃದ್ಧಿಯಾಗಿ ಅವ್ರು ಬದುಕಬೇಕು, ಅವ್ರ ಬದುಕು ಸಮೃದ್ಧಿಯಾಗಿರ್ಬೇಕು. ಅದು ಬಡವನೇ ಇರಲಿ, ಶ್ರೀಮಂತನೇ ಇರಲಿ, ಶಿಕ್ಷಿತನೇ ಇರಲಿ, ಅಶಿಕ್ಷಿತನೇ ಇರಲಿ, ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳ ಬಗ್ಗೆ ಈ ಕನಸನ್ನು ಕಾಣ್ತಿರ್ತಾರೆ. ಯಾವುದೇ ತಂದೆ ತಾಯಿಗೂ ಕೂಡ ತನ್ನ ಕಣ್ಣೆದುರು ತನ್ನ ಮಗು ಕಷ್ಟಪಡುವುದನ್ನು ನೋಡಲು ಸಹಿಸಲಾರ. ಹಂಗಂತೇಳಿ ನಾವು ಇಲ್ಲಿ ಸ್ವಲ್ಪ ಎಡವುಕತ್ತೀವಿ, ಹೆಜ್ಜೆ ತಪ್ಪಿಡಕತ್ತೀವಿ. ಏನಾಗ್ಯದಂದ್ರ ಮಕ್ಕಳಿಗೆ ಕಷ್ಟನೇ ಆಗ್ಬಾರ್ದು ಅಂತೇಳಿ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆಸುವ ಕನಸಿನ ಕನವರಿಕೆಯಲ್ಲಿ ನಾವು ನಮ್ಮ ಮಕ್ಕಳಿಗೆ ಕಷ್ಟವನ್ನು ಕೊಡುಗೆಯಾಗಿ ನೀಡುತ್ತಿದ್ದೇವೆ. ಅದು ತಪ್ಪಬೇಕಾಗ್ಯದ. ನಮ್ಮ ಮಕ್ಕಳು ಸುಖವಾಗಿ ಬದುಕಬೇಕು, ನಮ್ಮ ಮಕ್ಕಳು ಬಲಿಷ್ಠರಾಗಿರ್ಬೇಕು ಅನ್ನೋ ಕನಸು ನಮ್ಗಿರ್ಲಿ, ತಪ್ಪಲ್ಲ. ನಮ್ಮ ಮಕ್ಕಳನ್ನು ನಾವು ಯಾವ ರೀತಿಯಿಂದ ಬಲಿಷ್ಠರನ್ನಾಗಿ ಮಾಡಬೇಕು ಅನ್ನೋದು ಕೂಡ ಬಹಳ ಮುಖ್ಯ. ಕಷ್ಟಗಳ ನೋವು ಅವರಿಗೆ ಗೊತ್ತಾಗಬೇಕು. ಕಷ್ಟಗಳೇ ಗೊತ್ತಾಗೋದು ಬೇಡ ಅಂತೇಳಿ ನಾವೇನು ಬೆಳೆಸಕ್ಕೆ ಹೋಗ್ತೀವಲ್ಲ, ಅಲ್ಲೇ ನಾವು ಮೊದಲ ತಪ್ಪು ಹೆಜ್ಜೆಯನ್ನ ಇಡ್ತಾ ಇದ್ದೀವಿ. ಮಕ್ಳಿಗೆ ಕಷ್ಟನೇ ಗೊತ್ತಾಗ್ಲಿಲ್ಲ ಅಂದ್ರೆ ಮುಂದೆ ನಾವು ಹೋದ ನಂತರ ಅವ್ರ ಜೀವನ ಅವ್ರು ನಡೆಸೋ ಸಂದರ್ಭದಲ್ಲಿ ಅನೇಕ ಕಷ್ಟಗಳು ಬರ್ತಾವ, ಅವುಗಳನ್ನ ಅವ್ರು ಹೆಂಗೆ ಎದುರಿಸ್ಬೇಕು? ನಾವು ನಮ್ಮ ಕಣ್ಣೆದುರೇ ನಮ್ಮ ಮಗುವನ್ನ ಎಲ್ಲ ಕಷ್ಟಗಳಿಂದ ಪಾರಾಗಿ ಹೋಗ್ಲಿಕ್ಕೆ ಬೆಂಬಲ ನೀಡಬೇಕು ಹೊರತು ಕಷ್ಟಗಳು ಬರದಂತೆಯೇ ನೋಡಿಕೊಳ್ಳಬಾರದು. ಬುದ್ಧನಿಗೆ ಶುದ್ಧೋಧನ ಮಾಡಿದ ತಪ್ಪು ಅದೇ. ಬುದ್ಧನಿಗೆ, ಗೌತಮನಿಗೆ ಒಂಚೂರು ಕಷ್ಟದ ಅರಿವು ಬರಬಾರ್ದು ಅಂತೇಳಿ ಬೆಳೆಸ್ಬಿಟ್ಟ. ಕೊನೆಗೆ ನೋಡಿದಾಗ ಗೌತಮನಿಗೆ ಆಘಾತ ಆಗ್ತದೆ. ಹಂಗೆ ನಮ್ಮ ಮಕ್ಕಳಿಗೆ ಕೂಡ ನಾವು ಎಷ್ಟು ಮಾಡ್ತೀವಿ, ಎಷ್ಟು ಸಾಧ್ಯ ಅಷ್ಟು ಸುಖವಾಗಿ ಬೆಳೆಸಕ್ಕೆ ನೋಡ್ತೀವಿ, ತಪ್ಪೋದು. ಅವ್ರಿಗಿನ್ನ ನಾವು ಪ್ರಾಪಂಚಿಕ ಜ್ಞಾನವನ್ನು ಕೊಡಬೇಕು, ಕಷ್ಟಗಳನ್ನು ನಿಭಾಯಿಸುವುದನ್ನು ಕಲಿಸ್ಬೇಕು. ಅವ್ರ ಏನಾದ್ರು ಸಮಸ್ಯೆ ಬಂತಂದ್ರೆ ಇದು ಬಗೆಹರಿಸುವ ಹಿಂದೆ ಇರ್ತೇನೆ ಅಂತೇಳಿ ಹಿಂದೆ ನಿಂತು ಮಾರ್ಗದರ್ಶನ ಮಾಡಬೇಕು.
ಅವ್ರಿಗೆಲ್ಲ ಗೊತ್ತಾಗ್ಬೇಕು ಪ್ರಪಂಚ ಏನು, ಮಾರುಕಟ್ಟೆ ಏನು, ಪ್ರಾಪಂಚಿಕ ಜ್ಞಾನ ಏನು, ಈ ಸಮಾಜ ಏನು, ಹೆಂಗ ಜನ, ಹೆಂಗೆ ವ್ಯಾಪಾರಗಳು ನಡೀತಾವ, ಎಲ್ಲಿ ನಾವು ಎಚ್ಚರಾಗಿರ್ಬೇಕು, ಎಲ್ಲಿ ನಾವು ಮೈ ಮಾತ್ರ ಮೋಸ ಹೋಗ್ತೀವಿ, ಮತ್ತು ಬದುಕಂದ್ರೆ ಇದು ಸರಳ ಅಲ್ಲ. ಇವುಗಳ ಬಗ್ಗೆ ಒಂಚೂರು ನಾವು ಬೋಧನೆ ಹೇಳಬಾರ್ದು ಮಕ್ಕಳಿಗೆ. ಕೆಲಸ ಹಚ್ಬೇಕು. ನಾನು ಇವತ್ತು ನೋಡ್ತಾ ಇದ್ದೀನಿ, ಪಟ್ಟಣದ ಕೆಲವು ಮಕ್ಕಳು ಹೆಂಗಂದ್ರ 15-16 ವರ್ಷದ ಮಕ್ಕಳು ಒಂದು ಊರ್ಲಿಂದ ಒಂದು ಊರಿಗೆ ತಂದೆ ತಾಯಿಗಳ ಜೊತೆ ಹೋಗೋದನ್ನು ನೋಡಿ ಸ್ವತಂತ್ರವಾಗಿ ಅವ್ರು ಪಯಣಿಸ್ಲಿಕ್ಕೆ ಸಾರ್ವಜನಿಕ ಸಾರಿಗೆಯಲ್ಲಿ ಅವ್ರು ಹೋಗ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಅದು ಗೊತ್ತೇ ಇಲ್ಲ ಅಂತಾರೆ ಅವ್ರು. ಒಂದು ಬಜಾರ್ಗೆ ಹೋದ್ರೆ ಸರಿಯಾದ ಏನು ವಸ್ತುಗಳು ಬೇಕು ಖರೀದಿ ಮಾಡ್ಕೊಂಡು ಬರುವ ಸಾಮರ್ಥ್ಯ ಇಲ್ಲ ಅವ್ರಿಗೆ. ಸಂಕೋಚದ ಸ್ವಭಾವ ಉಂಟಾಗ್ಯದ ಅವರಲ್ಲಿ. ಒಂದು ಸ್ವಲ್ಪ ಏನಿಲ್ಲ ಅಂದ್ರೂ ಇಲ್ಲ ಅಂತೇಳಿ ಚಿಂತೆ ಮಾಡ್ತಾರೆ ಹೊರತು ಆ ಇಲ್ಲದ ಅದ್ರ ಜೊತೆಗೆ ಹೆಂಗೆ ಬದುಕಬೇಕನ್ನೋದು ಅವ್ರು ಕಲಿತಾ ಇಲ್ಲ. ಆ ರೀತಿ ನಮ್ಮ ಮಕ್ಕಳನ್ನ ನಾವು ಬೆಳೆಸ್ತಾ ಇದ್ದೀವಿ, ಅದು ತಪ್ಪದು. ಕೆಲವೊಂದು ಹಳ್ಳಿ ಕಡೆಗೆ ನಾವು ನೋಡಿದಾಗ, ನಮ್ಮ ಗ್ರಾಮೀಣ ಭಾಗದಾಗ ನೋಡಿದಾಗ ನಮ್ಮ ಮಕ್ಕಳು ಹೆಂಗಿರ್ತಾರೆ ಅಂದ್ರೆ ತಂದೆ ತಾಯಿಗೆ ಸಹಾಯ ಮಾಡುವಷ್ಟು ಸಮೃದ್ಧವಾಗಿ ಬೆಳೆದಿರ್ತಾರೆ ಅವರು. ಕೆಲಸಕ್ಕೆ ಹೋಗ್ತಾರೆ, ಶಾಲಾ ರಜೆ ದಿನಗಳಲ್ಲಿ ಅವರು ಹೊಲಗಳಿಗೆ ಕೆಲಸಕ್ಕೆ ಹೋಗ್ತಾರೆ, ಜಮೀನಿನಲ್ಲಿ ಕೆಲಸ ಮಾಡಿ ಬರ್ತಾರೆ. ಜಮೀನಿನಲ್ಲಿ ಕೆಲಸ ಮಾಡೋದನ್ನ ಅವ್ರು ಕಲಿತಾರೆ. ಜೊತೆಗೆ ಸಮಾಜದಲ್ಲಿ ಯಾರ ಜೊತೆ ಹೆಂಗೆ ಮಾತಾಡ್ಬೇಕು, ಹೆಂಗಿರ್ಬೇಕು, ಹೆಂಗೆ ಬೆರಿಬೇಕು ಅನ್ನೋದು ಅವ್ರಿಗೆ ಗೊತ್ತದ. ಮತ್ತೆ ಪ್ರಾಪಂಚಿಕ ಜ್ಞಾನ, ಈ ಪ್ರಪಂಚದ ವ್ಯವಹಾರದ ಜ್ಞಾನ ಅವ್ರಿಗೆ ಚೆನ್ನಾಗ್ಯದ. ಯಾಕಂದ್ರೆ ಅವ್ರು ಅದನ್ನ ನಿಭಾಯಿಸ್ಯಾರ. ಜೊತೆಗೆ ಶಾರೀರಿಕ ಕೆಲಸಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಶಾರೀರಿಕವಾಗಿ ಕೂಡ ಸದೃಢರಾಗಿದ್ದಾರೆ, ಮಾನಸಿಕವಾಗಿಯೂ ಸದೃಢ, ಶಾರೀರಿಕವಾಗಿಯೂ ಸದೃಢ. ಯಾಕಂದ್ರೆ ಅಲ್ಲಿ ತಂದೆ ತಾಯಿಗಳು ಅವರಿಗೆ ಜವಾಬ್ದಾರಿ ಕೊಟ್ಟು ನೀ ಇಂಥ ಕೆಲಸ ಮಾಡು ಅಂತೇಳಿ ಹಚ್ಚಾರ. ನೀ ಹೈರಾಣ ಅಂತಪ್ಪ ಬ್ಯಾಡ ತಮ್ಮ ಅಂತಂದಿಲ್ಲ ಅವರು. ನಿನ್ಗ ಕಷ್ಟ ಆಗ್ತದ ಬ್ಯಾಡ ತಮ್ಮ ಅಂದಿಲ್ಲ, ಇದು ಮಾಡು. ಯಾಕಂದ್ರೆ ಅಲ್ಲಿ ಅವ್ರಿಗೆ ಅನಿವಾರ್ಯ ಅದ. ಈ ಮಕ್ಕಳು ಅಂತ ಎಷ್ಟೋ ಸ್ವತಂತ್ರವಾಗಿ ನಿಭಾಯಿಸ್ಕೊಂಡು ಬಂದ್ಬಿಡ್ತಾರೆ ಎಲ್ಲನೂ. ಅಮ್ಮ ಅಪ್ಪ ಅನ್ಕೊಂತ ಕುಂದ್ರಲ್ಲ ಅವರು. ನಮ್ಮ ಪಟ್ಟಣದ ಮಕ್ಕಳು ಕೆಲವೊಂದು ಅದಾವ, ಹೆಂಗ ಅದಾವ ಅಂದ್ರ ಪ್ರತಿಯೊಂದಕ್ಕೂ ಅಮ್ಮ ಅಪ್ಪ.
ಅವಲಂಬನೆ ಆಗಿಬಿಟ್ಟಾರ ಅಮ್ಮ ಅಪ್ಪದ ಮೇಲೆ. ಗೊಂದಲದಲ್ಲಿ ಅದಾರ ಅವ್ರು. ಏನು ಮಾಡ್ಬೇಕು ಏನು ಮಾಡ್ಬೇಕು, ಒಂದು ಸ್ವಂತ ನಿರ್ಧಾರ ತಗೋಕ್, ಸರಿಯಾದ ನಿರ್ಧಾರ ತಗೋಕ್ ಆಗ್ತಾ ಇಲ್ಲ. ಆ ರೀತಿಯಾಗಿ ನಾವು ನಮ್ಮ ಮಕ್ಕಳನ್ನ ಮುದ್ದು ಮಾಡಿ ಬೆಳೆಸಿ ನಮ್ಮ ಮೇಲೆ ಅವಲಂಬಿತರನ್ನಾಗಿ ಆಗುವಂತೆ ಮಾಡಿದ್ದೇವೆ. ಹಂಗಾಗಬಾರ್ದು, ಹಂಗ ಆಗ್ಬಾರ್ದು. ಯಾಕಂದ್ರೆ ನಮ್ಮ ಮಗು ಈ ಸಮಾಜದಲ್ಲಿ ಬಲಿಷ್ಠವಾಗಿ ಬೆಳಿಬೇಕು, ನಿಲ್ಬೇಕು. ಹಂಗಾಗ್ಬೇಕು ಅಂತಂದ್ರೆ ನಮ್ಮ ಮಗು ಕಷ್ಟವನ್ನು ನೋಡಿ ಬೆಳಿಬೇಕು, ಕಷ್ಟವಂತಲ್ಲಿ ಅದು ಸಾಗಬೇಕು. ಕಷ್ಟವನ್ನು ನೋಡಿ ಬೆಳೆತಂದ್ರೆ ಜೀವನದಲ್ಲಿ ಅವ ಎಂದೂ ಸೋಲಕ್ಕೆ ಸಾಧ್ಯನೇ ಇಲ್ಲ. ಅದೆಷ್ಟೇ ಸೋಲುಗಳು ಬರಲಿ, ಸೋಲುಗಳು ಬಂದು ಇವನಲ್ಲಿ ಸೋತು ಹೋಗ್ತಾ ಹೊರತು ಇವನು ಸೋಲುವುದಿಲ್ಲ. ಜೀವನದಲ್ಲಿ ಅವ ಸೋಲಲ್ಲ, ಮತ್ತೆ ಪ್ರಯತ್ನ ಮಾಡ್ತೀನಿ ಅಂತಾನೆ, ಮತ್ತು ಉತ್ಸಾಹದಿಂದ ಮುನ್ನುಗ್ತಾನೆ. ಯಾಕಂದ್ರೆ ಒಳಗೆ ಅನುಭವ ಆದ, ಕಷ್ಟವನ್ನು ನಿಭಾಯಿಸಿದ್ದು ಗೊತ್ತಾದ, ಅದ್ರ ಸಲುವಾಗಿ ಅವನಿಗೊಂದು ಧೈರ್ಯ ಅದ, ನಾನು ಇದನ್ನು ನಿಭಾಯಿಸ್ತೀನಿ ಅಂತೇಳಿ. ಅದಕ್ಕೆ ನಮ್ಮ ಮಕ್ಳಿಗೆ ಕಷ್ಟ ಏನು ಅನ್ನೋದು ಗೊತ್ತು ಮಾಡಿ ಕೊಡ್ಬೇಕು ನಾವು. ಇನ್ನು ಬೆಂಬಲಕ್ಕೆ ನಾವು ಇರೋಣ, ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಮಾಡೋಣ. ಹಿಂಗಿಲ್ಲ, ಹಿಂಗ ಹಿಂಗಲ್ಲ, ಮೊದಲಿಗೆ ನಮ್ಮ ಮಾರ್ಗದರ್ಶನದ ಅವಶ್ಯಕತೆ ಇರ್ತದೆ, ನಾವು ಮಾಡೋಣ. ನಂತರ ಅವರು ಅದರಲ್ಲಿ ಪಳಗಿದ ನಂತರ ನಮಗೆ ಮಾರ್ಗದರ್ಶನ ಮಾಡುವಷ್ಟು ಬೆಳೀತಾರೆ. ಅದು ಭಾಳ ಖುಷಿ ಕೊಡ್ತದೆ. ಅಂತ ಖುಷಿ ಪಡೆದುಕೊಳ್ಳುವ ಪಾಲಕರು ನಾವು ಆಗ್ಬೇಕು ಹೊರತೆ ನಾವು ಇರೋವರೆಗೂ ನಮ್ಮಲ್ಲೇ ಅವಲಂಬಿತರಾಗಿರ್ತಕ್ಕಂಥ ಮಕ್ಕಳು ನಮ್ಮವಾಗಿರಬಾರ್ದು. ಧನ್ಯವಾದಗಳು.